ಸರ್, ಈಗ suhas shetty ಕೊಲೆ ಪ್ರಕರಣ ಮಂಗಳೂರು ಭಾಗದಲ್ಲಿ ಒಂದು ರೀತಿಯಲ್ಲಿ ಪ್ರಕ್ಷುಬ್ಧ ವಾತಾವರಣ ನಿರ್ಮಾಣ ಆಗಿರುವಂಥದ್ದು, ಪರ ವಿರೋಧ ಚರ್ಚೆ ಆಗ್ತಾ ಇರೋದು, ಏನು ಹೇಳ್ತಾರೆ ಸರ್ ಸ್ಪೀಕರ್ ಆಗಿ ನೀವು?
ಮಂಗಳೂರಿನಲ್ಲಿ ನಡೆದಂಥ suhas shetty ಕೊಲೆ ಪ್ರಕರಣವನ್ನು ನಾನು ತೀವ್ರವಾಗಿ ಖಂಡಿಸ್ತೇನೆ. ಯಾರೇ ದುಷ್ಕರ್ಮಿಗಳಿದ್ರು ಕೂಡ ಪೊಲೀಸ್ ಇಲಾಖೆ ಪತ್ತೆ ಹಚ್ಚಿ ಕಠಿಣವಾದ ಕ್ರಮ ತೆಗೊಳ್ಬೇಕು ಮತ್ತು ಜಿಲ್ಲೆಯಲ್ಲಿ ಶಾಂತಿ ಸುವ್ಯವಸ್ಥೆ, ಕಾನೂನು ಸುವ್ಯವಸ್ಥೆ ಕಾಪಾಡಲು ಇವತ್ತು ಕ್ರಮ ಕೈಗೊಳ್ಳಬೇಕು. ದಕ್ಷಿಣ ಕನ್ನಡ ಜಿಲ್ಲೆಯ ಜನರು ಕೂಡ ಇಲಾಖೆಗೆ ತಮ್ಮ ಸಂಪೂರ್ಣವಾದ ಸಹಕಾರವನ್ನು ಇವತ್ತು ಕೊಡಬೇಕು.
ಸರ್, ಈಗ BJP Vijendra ಮತ್ತು ಅಶೋಕ್ ಅವರಲ್ಲಿ ಸ್ಪಾಟ್ಗೆ ಹೋಗಿರುವಂಥದ್ದು, ಹೇಳಿಕೆ ಕೊಟ್ಟಿರುವಂಥದ್ದು, ಇದು ಹಿಂದೂ ವರ್ಸಸ್ ಮುಸ್ಲಿಂ ರೀತಿ ಹೇಳಿಕೆ ಕೊಡ್ತಾ ಇರುವಂಥದ್ದು, ಜೊತೆಗೆ ಹಿಂದೂಗಳ ರಕ್ಷಣೆ ಇಲ್ಲ ಅಂತ ಹೇಳ್ತಾ ಇರೋದು ಸರ್ಕಾರದ ವಿರುದ್ಧ, ಅದಕ್ಕೆ ಕಾರಣ ಅಂತ ಹೇಳ್ತಾರೆ, ಏನು ಹೇಳ್ತಾರೆ?
ನೋಡಿ, ನಾನೀಗ ಯಾವುದೇ ರಾಜಕೀಯ ವಿಚಾರನ ಮಾತಾಡಲಿಕ್ಕೆ ಹೋಗುವುದಿಲ್ಲ. ಅದೇ ಆಡಳಿತ ಪಕ್ಷ ಮತ್ತು ಪ್ರತಿಪಕ್ಷ ಇವತ್ತು ಇದೆ. ನಾನು ಹೇಳುವಂಥದ್ದು, ದುಷ್ಕರ್ಮಿಗಳನ್ನು, ಕೊಲೆಗಾರರನ್ನು ಪತ್ತೆ ಹಚ್ಚಲಿಕ್ಕೆ ಎಲ್ಲ ರಾಜಕೀಯ ಪಕ್ಷದ ಮುಖಂಡರು, ನಾಗರಿಕ ಸಮಾಜದವರು ಸರ್ವರು ಕೂಡ ಪೊಲೀಸ್ ಇಲಾಖೆಗೆ ಸಹಕಾರ ಕೊಡಿ. ದುಷ್ಕರ್ಮಿ ಪತ್ತೆ ಹಚ್ಚಿದ ನಂತರ ಯಾಕೆ ಆಯಿತು, ಯಾವುದಾಯಿತು, ಹೇಗೆ ಆಯಿತು ಅಂತೇಳಿ ಸ್ಪಷ್ಟವಾದ ಆ ಒಂದು ವರದಿ ಮತ್ತು ಸತ್ಯಾಸತ್ಯತೆ ಸಿಗ್ತದೆ. ಇಲ್ಲಿ ಇದು ವೈಯಕ್ತಿಕ ಮತ್ತು ಗುಂಪು ಗಲಾಟೆ, ಗುಂಪು ಹತ್ಯೆ ಅಲ್ಲ, ನಮ್ಮ ವೈಯಕ್ತಿಕ ಹತ್ಯೆಗೆ ಸಂಬಂಧಪಟ್ಟಂಥ ವಿಚಾರ ಅಲ್ಲದೆ ಇದು ಯಾವುದೇ ಧರ್ಮ ಮತ್ತು ಯಾವುದೇ ರಾಜ್ಯಕ್ಕೆ ಸಂಬಂಧಪಟ್ಟಂಥ ವಿಚಾರ ಅಲ್ಲ.
ಓಕೆ
ಯಾಕಂತ ಹೇಳಿದರೆ, ಇವತ್ತು ಹತ್ಯೆಗೊಳಪಟ್ಟಂತಹ suhas shetty ಈ ಹಿಂದೆ ಕೀರ್ತಿ ಮರ್ಡರ್ ಕೇಸ್ನಲ್ಲಿ A1 accused, ಅದನಂತರ ಫಾಜಿಲ್ ಮರ್ಡರ್ ಕೇಸಲ್ಲಿ A1 accused, ಅದರ ಜೊತೆಯಲ್ಲಿ ಇನ್ನಿತರ 5-6 ಕ್ರಿಮಿನಲ್ ಕೇಸುಗಳು ಕೂಡ ಇದ್ದು ಒಂದು ರೌಡಿ ಶೀಟರ್ ಆಗಿದ್ದರು. ಇನ್ನು ಈ ದುಷ್ಕರ್ಮಿಗಳು ಯಾರು ಬಂದು ಕೊಂದಿದ್ದಾರೆ, ಇವರ ಬ್ಯಾಕ್ಗ್ರೌಂಡ್, ಇವರೆಷ್ಟು ಕೇಸಲ್ಲಿದ್ದರು, ಇವರು ಯಾವ ರೌಡಿಗಳು, ಇವರೆಷ್ಟು ಮೇಲೆ ಕೇಸಿದೆ, ಯಾರ್ಯಾರನ್ನು ಇವರು ಹಿಂದೆ ಏನು ಮಾಡಿದ ಅಂತೇಳಿ ಅದು ವರದಿಯಲ್ಲಿ ನಮಗೆ ಸಿಗಬೇಕಾದದ್ದು. ಆದ ಕಾರಣ ಇವತ್ತು ಇದೊಂದು ವೈಯಕ್ತಿಕ ಮತ್ತು ಅವರವರ ಗುಂಪಿಗೆ ವಿಚಾರ ಸಂಬಂಧಪಟ್ಟಂತೆ ರೌಡಿಗಳ ಮಧ್ಯೆ ಆದಂಥ ಒಂದು ಗಲಾಟೆ ಅಲ್ಲದೆ, ಇದನ್ನು ಅದು ಬಿಟ್ಟು ಅದನ್ನು ಹೊರಗೆ ಅದನ್ನು ರಾಜಕೀಯವಾಗಿಯ ಧರ್ಮಾಧಾರಿತವಾಗಿಯ ಇದನ್ನು ಲಾಭ ತೆಕ್ಕೊಳ್ಳಿಕ್ಕೆ ಯಾರು ಕೂಡ ಅವಕಾಶ ಮಾಡಿ ಕೊಡಬಾರ್ದು. ಯಾರು ಏನೇ ಆಗಿದರೂ ಕೂಡ ಯಾರನ್ನು ಕೊಲ್ಲಿಕ್ಕೆ ಯಾರಿಗೂ ಕೂಡ ಅಧಿಕಾರ ಇಲ್ಲ. ಆದ ಕಾರಣ ಈ ಕೊಲೆಯನ್ನು ಯಾರಿಂದಲೂ ಕೂಡ ಯಾವುದೇ ಕಾರಣ ಕೂಡ ಸಮರ್ಥಿಸಲಿಕ್ಕೆ ಸಾಧ್ಯವಿಲ್ಲ, ಅದನ್ನೆಲ್ಲ ಖಂಡಿಸಲೇಬೇಕು.
ಸರ್, ನೀವು ಸಾರ್ವಜನಿಕರಿಗೆ ಏನಂತ ಹೇಳಕ್ಕೆ ಬಯಸ್ತೀರಾ ಆ ಭಾಗದ ಸಾರ್ವಜನಿಕರಿಗೆ?
ಜಿಲ್ಲೆಯಲ್ಲಿ ಕಾನೂನು ಸುವ್ಯವಸ್ಥೆ ಕಾಪಾಡಲು ಪೊಲೀಸ್ ಇಲಾಖೆಯವರಿಗೆ, ನಾಗರಿಕ ಸಮಾಜ, ಜಿಲ್ಲೆಯ ಪ್ರತಿಯೊಂದು ಮನೆಯವರು ಕೂಡ ಸಹಕಾರ ಕೊಡಬೇಕು. ಕರಾವಳಿ ಜಿಲ್ಲೆಗೆ ದೇವರು ವಿಶೇಷವಾದ ಒಂದು ಕೊಡುಗೆ ಮತ್ತು ಶಕ್ತಿಯನ್ನು ಕೊಟ್ಟಿದ್ದಾರೆ. ಇವತ್ತು ನಮ್ಮ ಆರೋಗ್ಯ ಕ್ಷೇತ್ರದಲ್ಲಿ ಕರಾವಳಿ ಜಿಲ್ಲೆ ಪ್ರಥಮ ಸ್ಥಾನದಲ್ಲಿದೆ.
ಪ್ರವಾಸೋದ್ಯಮ.
ಶೈಕ್ಷಣಿಕ ಕ್ಷೇತ್ರದಲ್ಲಿ ನಮ್ಮ ಜಿಲ್ಲೆ ಪ್ರಥಮ ಸ್ಥಾನದಲ್ಲಿದೆ.
ಬೀಚ್ ಇರಲಿ, ನಮ್ಮ ಇನ್ನಿತರ ಪ್ರಕೃತಿಯ ಸೌಂದರ್ಯ ಇರಲಿ, ಒಂದು ಕಡೆ ಇವತ್ತು ಸಮುದ್ರ, ಇನ್ನೊಂದು ಕಡೆ ನದಿ, ಇನ್ನೊಂದು ಕಡೆ ಪಶ್ಚಿಮ ಘಟ್ಟದಂಥ ಸೌಂದರ್ಯ, ಪ್ರಕೃತಿಯ ಸೌಂದರ್ಯ, ಇದು ಮೂರು ಕೂಡ ನಮ್ಮ ಜಿಲ್ಲೆಯಲ್ಲಿದೆ. ಅದ್ರ ಜೊತೆ ಧಾರ್ಮಿಕಕ್ಕೆ ಪಾವಿತ್ರ್ಯತೆಯ ಧಾರ್ಮಿಕ ಕ್ಷೇತ್ರಗಳು, ಎಲ್ಲ ಜಾತಿ ಎಲ್ಲ ವರ್ಗದ ಪವಿತ್ರವಾದ ಧಾರ್ಮಿಕ ಕ್ಷೇತ್ರಗಳು ಕೂಡ ನಮ್ಮ ಜಿಲ್ಲೆಯಲ್ಲಿದೆ. ಆದ ಕಾರಣ ಇದನ್ನು ಉಳಿಸಿಕೊಂಡು ನಾವು ಜಿಲ್ಲೆ ಮತ್ತು ನಮ್ಮ ಕೈಗಾರಿಕೆಯಲ್ಲಿ ಮತ್ತು ನಮ್ಮ ರಾಜ್ಯದ ಕೊಡುವಂತಹ ಆ ಒಂದು ಟ್ಯಾಕ್ಸ್ ಮತ್ತು GDPಗೆ ಸಂಬಂಧಪಟ್ಟಾಗೆ ಬೆಂಗಳೂರು ಬಿಟ್ಟರೆ ಈ ರಾಜ್ಯದಲ್ಲಿ ಎರಡನೇ ಸ್ಥಾನ ಇರುವುದು ಮಂಗಳೂರಿಗೆ. ಆದ ಕಾರಣ ಇದನ್ನೆಲ್ಲ ನಾವು ಉಪಯೋಗ ಮಾಡಿಕೊಂಡು ನಮ್ಮ ಜಿಲ್ಲೆಯನ್ನು ಆದಷ್ಟು ನಾವು ಮುಂದೆ ತಗೊಂಡು ಹೋಗಲಿಕ್ಕೆ ನಮ್ಮ ಪ್ರಯತ್ನವನ್ನು ನಾವು ಮಾಡಬೇಕು ಹೊರತು ನಮ್ಮ ಜಿಲ್ಲೆಯನ್ನು ಇಂಥ ರಾಜಕೀಯ ವಿಚಾರಗಳಿಂದ ಇಂತಹ ಒಂದು ಕೆಲವೊಂದು ಸನ್ನಿವೇಶಗಳನ್ನು ದುರ್ಲಭ ಪಡೆದು ನಮ್ಮ ಜಿಲ್ಲೆಯನ್ನು ಹಿಂದೆ ತಗೊಂಡು ಹೋದರೆ ಅದು ಕರಾವಳಿ ಜಿಲ್ಲೆಯ ಜನತೆಗೆ ಮಾಡುವಂಥ ದ್ರೋಹ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ.
ಇಂಥ ಸಮೃದ್ಧ ಇರುವಂಥ ಜಿಲ್ಲೆಯಲ್ಲಿ ಆ ಕರಾವಳಿ ಭಾಗದಲ್ಲಿ ಈ ರೀತಿ ಗಲಾಟೆ ಮತ್ತು ಮರ್ಡರ್ಸ್, ಕೊಲೆ, ಹಿಂದೂ ಮುಸ್ಲಿಂ ಗಲಾಟೆ ಇವೆಲ್ಲ ಆಗ್ತಾ ಇರೋದು ಒಂದು ರೀತಿಯಲ್ಲಿ ಮನ್ಸಿಗೆ ಬೇಜಾರಾಗ ಅನ್ಸಲ್ಲ ಸರ್, ಪಕ್ಷಾತೀತ ಮಾತಾಡ್ತಾ ಇದ್ರೆ?
ಎಲ್ಲ ಜನರಿಗೂ ಕೂಡ ಅದು ಬೇಸರ ಇದೆ, ಅದರ ನೋವಿದೆ. ಆದ ಕಾರಣ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಾಗೆ ನಾವು ಎಲ್ಲರ ನೋವು ಮತ್ತು ಬೇಸರವನ್ನು ಕಡಿಮೆ ಮಾಡಲಿಕ್ಕೆ ಎಲ್ಲ ರಾಜ್ಯ ಪಕ್ಷದ ಎಲ್ಲ ಮುಖಂಡಗಳ ಎಲ್ಲ ಜನಪ್ರಿಯ ದೊಡ್ಡ ಮಟ್ಟದ ಜವಾಬ್ದಾರಿ ಇವತ್ತು ಆಗಿದೆ. ಆ ಕೆಲಸ ನಾವೆಲ್ಲ ಮಾಡಬೇಕಂತ ಹೇಳಲಿಕ್ಕೆ ನಾನು ಇವತ್ತು ಬಯಸಿ ನಮ್ಮ ಜಿಲ್ಲೆಯನ್ನು ಅಭಿವೃದ್ಧಿಪಡಿಸಿ ಮತ್ತು ಜಿಲ್ಲೆಯನ್ನು ಕಟ್ಟಲು ಏನೆಲ್ಲ ಸಹಕಾರ ಕೊಡಬೇಕಾ ಅದೆಲ್ಲ ರಾಜಕೀಯ ಪಕ್ಷ ಸಹಕಾರ ಕೊಡಲಿ. ನಮ್ಮ ಜಿಲ್ಲೆಯಲ್ಲಿ ಬಂದು ಬಿಕ್ಕಟ್ಟು ಸೃಷ್ಟಿಸಲಿಕ್ಕೆ ಯಾವುದೇ ನಾಯಕರು, ಯಾವುದೇ ಪಕ್ಷದವರು, ಯಾವ ವರ್ಗದವರು ಪ್ರಯತ್ನ ಮಾಡಬಾರ್ದು ಅಂತ ಹೇಳಲಿಕ್ಕೆ ಬಯಸ್ತೇನೆ.
ಕೊನೆಯ ಪ್ರಶ್ನೆ ಸರ್, ಇನ್ನು ಪೊಲೀಸ್ ಅಧಿಕಾರಿಗಳ ಹತ್ರ ಮಾತಾಡಿ ಸೂಚನೆ ಏನಾದರೂ ಕೊಟ್ಟಿದ್ದಾರೆ ಸರ್ ತಾವು?
ನಾನು ಬಹುಶಃ ನಿನ್ನೆಯಿಂದಲೇ ಪೊಲೀಸ್ ಇಲಾಖೆ ಜೊತೆಯಲ್ಲಿ, ಗೃಹ ಸಚಿವರ ಜೊತೆಯಲ್ಲಿ, ಜಿಲ್ಲಾ ಉಸ್ತುವಾರಿ ಸಚಿವರ ಜೊತೆಯಲ್ಲಿ, ಮಾನ್ಯ ಮುಖ್ಯಮಂತ್ರಿ ಜೊತೆಯಲ್ಲಿ ನಾನು ನಿಕಟವಾದ ಮಾತನ್ನು ಸಂಪರ್ಕ ನಾನು ಇಟ್ಕೊಂಡಿದ್ದೇನೆ. ಅವ್ರು ಬೇಕಾಗುವಂತೆಲ್ಲ ಕಾನೂನು ಸುವ್ಯವಸ್ಥೆಗೆ ಬೇಕಾಗುವಂತೆಲ್ಲ ಕ್ರಮವನ್ನು ಕೈಗೊಂಡಿದ್ದಾರೆ.
ಓಕೆ, BJPಯಲ್ಲಿ ಹೋಗಿ ಸ್ಪಾಟ್ಗೆ ಹೋಗೋದು ಇವೆಲ್ಲ ಅಂದರೆ ರಾಜಕೀಯ ತಿರುವು ತೆಗೆದುಕೊಂಡ್ರೆ ಕೆಟ್ಟ ಹೆಸರು ಬರುತ್ತೆ ಅಂತ ಅನ್ಸ್ತಾ ಇಲ್ಲ ಸರ್?
ಅದು ನನಗೆ ಗೊತ್ತಿಲ್ಲ, ಅದು ಅವರಿಗೆ ಬಿಟ್ಟಂಥ ವಿಚಾರ.
ಓಕೆ ಸರ್.
ನಾನು ಒಬ್ಬ ಸತ್ಪ್ರಜೆಯಾಗಿ ಹೇಳ್ತೇನೆ, ಸಮಾಜ ಕಟ್ಟುವಂಥವರಾಗಬೇಕು ಹೊರತು ಸಮಾಜದಲ್ಲಿ ಬಿಕ್ಕಟ್ಟು ಸೃಷ್ಟಿಸುವ ನಾವು ಆಗಬಾರ್ದು. ಅವ್ರನ್ನ ಸಮಾಜದಲ್ಲಿ ಬಿಕ್ಕಟ್ಟು ಸೃಷ್ಟಿಸುವವರು ಉತ್ತಮವಾದ ನಾಯಕನಾಗಲಿಕ್ಕೆ ಸಾಧ್ಯವಿಲ್ಲ.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal ಕರ್ನಾಟಕ ಯೂಟ್ಯೂಬ್ ಪೇಜನ್ನು ಸಬ್ಸ್ಕ್ರೈಬ್ ಮಾಡಿ.